286 ದಿನಗಳ ವನವಾಸವನ್ನ ಅಂತ್ಯಗೊಳಿಸಿದ ಗಗನಯಾತ್ರಿಗಳು. ಬಾಹ್ಯಾಕಾಶದಲ್ಲಿ ಮತ್ತೊಂದು ಐತಿಹಾಸಿಕ ಕ್ಷಣಕ್ಕೆ ಇದು ಸಾಕ್ಷಿಯಾಗಿದೆ. ಭೂಮಿಗೆ ಮರಳಿದ ಸುನೀತಾ ವಿಲಿಯಮ್ಸ್ ಹಾಗೂ ಬುಚ್ ವಿಲ್ಮೋರ್ 17 ಗಂಟೆಗಳ ಪ್ರಯಾಣದ ಬಳಿಕ ಭೂಸ್ಪರ್ಶ ಆಗಿದೆ. 3:27ಕ್ಕೆ ಫ್ಲೋರಿಡಾದ ಕರಾವಳಿಯಲ್ಲಿ ಇದು ಭೂಸ್ಪರ್ಶ ಆಗಿರೋದು. 286 ದಿನಗಳ ವನವಾಸವನ್ನ ಅಂತ್ಯಗೊಳಿಸಿದ ಗಗನಯಾತ್ರಿಗಳು. ಕೇವಲ 10 ದಿನದ ಕೆಲಸಕ್ಕಾಗಿ ಅಂತ ಹೋದವರು 9 ತಿಂಗಳ ಕಾಲ ಅಲ್ಲೇ ಇರುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಬಾಹ್ಯಾಕಾಶದಲ್ಲಿ ಮತ್ತೊಂದು ಐತಿಹಾಸಿಕ ಕ್ಷಣಕ್ಕೆ ಇದು ಸಾಕ್ಷಿಯಾಗಿದೆ. ಭೂಮಿಗೆ ಸುನೀತಾ ವಿಲಿಯಮ್ಸ್ ಹಾಗೂ ಬುಚ್ ವಿಲ್ಮೋರ್ ಮರಳಿದ್ದಾರೆ. 17 ಗಂಟೆಗಳ ಪ್ರಯಾಣದ ಬಳಿಕ ಭೂಸ್ಪರ್ಶ ಆಗಿದೆ. 3:27ಕ್ಕೆ ಫ್ಲೋರಿಡಾದ ಕರಾವಳಿಯಲ್ಲಿ ಭೂಸ್ಪರ್ಶ ಆಗಿರೋದು. 286 ದಿನಗಳ ವನವಾಸವನ್ನ ಗಗನಯಾತ್ರಿಗಳು ಅಂತ್ಯಗೊಳಿಸಿದ್ದಾರೆ. ಇನ್ನು ಅಮೆರಿಕದ ಕಾಲಮಾನ ಪ್ರಕಾರ 5:57ಕ್ಕೆ ಅವರು ರೀಚ್ ಆಗಿರೋದು, 5:27ಕ್ಕೆ. ಇನ್ನ ನಮ್ಮ ಭಾರತೀಯ ಕಾಲಮಾನ ಪ್ರಕಾರ 3:27ಕ್ಕೆ ಫ್ಲೋರಿಡಾ ಕರಾವಳಿಯಲ್ಲಿ ಭೂಸ್ಪರ್ಶ ಆಗಿದೆ. ಬಾಹ್ಯಾಕಾಶದಲ್ಲಿ ಇದೊಂದು ಮತ್ತೊಂದು ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಗಿದೆ. ನೀವು ಗಮನಿಸ್ತಾ ಇದ್ದೀರಾ ಫ್ಲೋರಿಡಾದ ಕರಾವಳಿಯಲ್ಲಿ ಅವರು ಭೂಸ್ಪರ್ಶ ಮಾಡ್ತಿರುವಂತಹ ಸನ್ನಿವೇಶವನ್ನ. 3:27ಕ್ಕೆ ಫ್ಲೋರಿಡಾದ ಕರಾವಳಿಯಲ್ಲಿ ಭೂಸ್ಪರ್ಶ ಆಗಿರೋದು. ಸುನೀತಾ ವಿಲಿಯಮ್ಸ್ ಹಾಗೂ ಬುಚ್ ವಿಲ್ಮೋರ್ ಅವರು 9 ತಿಂಗಳ ಹಿಂದೆ ತೆರಳಿರ್ತಾರೆ. ಕೇವಲ 10 ದಿನದ ಕೆಲಸಕ್ಕೆ ಅಂತ ಹೋಗಿರ್ತಾರೆ. ಆದ್ರೆ ಹೀಲಿಯಂ ಸೋರಿಕೆಯಿಂದ ಅಲ್ಲಿ ತಾಂತ್ರಿಕ ದೋಷ ಉಂಟಾಗಿ ಅವರು ಭೂಮಿಗೆ ವಾಪಸ್ ಬರೋದಕ್ಕೆ ಸಾಧ್ಯ ಆಗಿರೋದಿಲ್ಲ. ಈಗ ಬಾಹ್ಯಾಕಾಶದಲ್ಲಿ ಸುನೀತಾ ವಿಲಿಯಮ್ಸ್ ಅವರು ಸಾವನ್ನ ಗೆದ್ದಂತಹ ಗಟ್ಟಿಗಿತ್ತಿಯಾಗಿದ್ದಾರೆ. ಬಾಹ್ಯಾಕಾಶದಲ್ಲಿ ಮತ್ತೊಂದು ಐತಿಹಾಸಿಕ ಕ್ಷಣಕ್ಕೆ ಇದು ಸಾಕ್ಷಿಯಾಗಿದೆ. ಇನ್ನು ಅವರು ಬರ್ತಿದ್ದ ಹಾಗೆ ನೋಡ್ತಾ ಇದ್ದೀರಾ ಎಷ್ಟು ಖುಷಿಯಿಂದ ಎಲ್ಲ ಅವರನ್ನ welcome ಮಾಡ್ತಿದ್ದಾರೆ. ಅವರು ಸಹ ಎಲ್ಲರ ಹತ್ರ ಕೈ ಬೀಸಿ ತಮ್ಮ ಅಂದ್ರೆ ನಾವು ವಾಪಸ್ ಬಂದಿರೋದನ್ನ ಸಂತೋಷದಿಂದ ಅದನ್ನ ತೋರಿಸ್ಕೊಳ್ತಾ ಇದ್ದಾರೆ. ಬಾಹ್ಯಾಕಾಶದಲ್ಲಿ ಇದೊಂದು ಐತಿಹಾಸಿಕ ಕ್ಷಣ ಅಂತಾನೆ ಹೇಳ್ಬೋದು. 286 ದಿನಗಳು ಅಲ್ಲೇ ಇದ್ರು, ಬಾಹ್ಯಾಕಾಶದಲ್ಲೇ ಇದ್ರು. ಈಗ ಅಲ್ಲಿಂದ ಭೂಮಿಗೆ ವಾಪಸ್ಸಾಗಿದ್ದಾರೆ. 17 ಗಂಟೆಗಳ ಪ್ರಯಾಣದ ಬಳಿಕ ಭೂಸ್ಪರ್ಶ ಆಗಿದೆ. 3:27ಕ್ಕೆ ಫ್ಲೋರಿಡಾದ ಕರಾವಳಿಯಲ್ಲಿ ಭೂಸ್ಪರ್ಶ ಆಗಿರೋದು. ಅವರು ಭಾರತಕ್ಕೆ, I mean ಭೂಮಿಗೆ ವಾಪಸ್ ಆಗಿದ್ದನ್ನ ನೀವು ಅಲ್ಲಿ ಗಮನಿಸ್ತಾ ಇದ್ದೀರಾ. ಅವರನ್ನ ಅಂದ್ರೆ ಈಗ ಅವರು ಭೂಮಿಗೆ ಹೊಂದ್ಕೊಳ್ಬೇಕಲ್ವಾ, ಹೀಗಾಗಿ ಒಂದಷ್ಟು ದಿನ ಅವರನ್ನ ಏನು ನಿಗಾ ವಹಿಸಿರ್ತಾರೆ. ತಕ್ಷಣ ಅವರನ್ನ ಅಂದ್ರೆ ಅಲ್ಲಿ ಗ್ರಾವಿಟಿ ಪವರ್ ಇರೋದಿಲ್ಲ, ಇಲ್ಲಿ ಗ್ರಾವಿಟಿ ಇರುತ್ತೆ. ಹೀಗಾಗಿ ಅವರನ್ನ ಭೂಮಿಗೆ ಹೊಂದಿಕೊಳ್ಳುವಂತಹ ವಾತಾವರಣಕ್ಕೆ ಅವರನ್ನ ರೆಡಿ ಮಾಡ್ಬೇಕು. ಹೀಗಾಗಿ ತಕ್ಷಣಕ್ಕೆ ಅವರನ್ನ ಆರಾಮಾಗಿ ಎಲ್ಲಾ ರೀತಿ ಓಡಾಡ್ಕೊಂಡಿರೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಲ್ಲಿ ಅವ್ರು ಓಡಾಡ್ತಾನೆ ಇರೋದಿಲ್ಲ ಅಲ್ಲ, ಬರೀ ತೇಲಾಡ್ಕೊಂಡಿರ್ತಾರೆ. ಹೀಗಾಗಿ ಒಂದಷ್ಟು ಟೆಸ್ಟ್ಗಳಿರುತ್ತೆ. ಒಂದಷ್ಟು ದಿನ ಅವರನ್ನ ಟೆಸ್ಟ್ ಮಾಡಿ ಆಮೇಲೆ ಅವರನ್ನ
ಕಡಲನು ಕಾಣ ಹೊರಟಿರೋ, ಕರಗೋ ಕರಗೋ ಮುಗಿಲೇ. ಕಿರಣವು ಮುಗಿಲ ಕೇಳಿದೆ, ನಾನು ಜೊತೆಗೆ ಬರಲೇ. ಅಲ್ಲೊಂದಿದೆ ದೋಣಿ ತೇಲಾಡುತ್ತಾ, ಏಕಾಂತವಾಗಿ ಈಗ ಮರೆಯಾಗುತ್ತಾ, ನಾವೇ ಕಂಡ ಕನಸು.